ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರಮಿಂದ ಈ ಊಟಕ್ಕೋಸ್ಕರ ಇಲ್ಲೇ ಬಂದ್ರಾ?
ಹೌದು, ನಾವ್ ಇಲ್ಲಿಗೆ ಬಂದು ಒಂಚೂರು ಡಿಸಪಾಯಿಂಟ್ಮೆಂಟ್ ಆಗಿಲ್ಲ. We are very happy.
ಹಾಂ ಹಾಂ
ಯೂಶುವಲ್ ಆಗಿ ಹೋಟೆಲ್ ಅಲ್ಲಿ ಸಾಂಬಾರು ಅಂದ್ರೆ ನಮ್ಗೆ ಅಷ್ಟಿಷ್ಟ ಆಗಲ್ಲ.
ಹೌದು.
ಇದು ಮನೇಲಿ ಮಾಡಿದ ಸಾಂಬಾರ್ ತರ ಇದೆ. ಹೋಟೆಲ್ ಹೆಸರು ವಿವಾಹ ಭೋಜನ.
ಹ್ಞೂ,
ನಂದು ಮದ್ವೆಗೆ ಹೋಗಿ ಊಟ ಮಾಡ್ದಷ್ಟೇ ಖುಷಿ ಆಯ್ತು.
ಫ್ಯಾಮಿಲಿ ಎಲ್ಲರಿಗೂ ಖುಷಿ ಆಯ್ತಲ್ಲ, ಅದು ಮುಖ್ಯ ಅಲ್ಲ ಮೇಡಮ್?
ಹೌದು ಹೌದು, ಅದೇ ನಮ್ಗೆ ನನ್ನ ಹಸ್ಬೆಂಡು ಅಷ್ಟೇ, ಯೂಶುವಲ್ ಆಗಿ ಹೋಟೆಲ್ ಅಲ್ಲಿ ಬಂದ್ರೆ ತುಂಬಾ ಸೆಲೆಕ್ಟೆಡ್, ಚೂಸಿ.
ಹ್ಞೂ ಹ್ಞೂ, ಎಲ್ಲರಿಗೂ ಹೊಟ್ಟೆ ತುಂಬ. ಹಾಂ ಹಾಂ, ಸೆಲೆಕ್ಟೆಡ್ ಪರ್ಸನ್.
ಅವರು ಇವತ್ತು ಎಲ್ಲ ಐಟಮ್ಸ್ ಖುಷಿಯಾಗಿ ತಿಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ, ಎರಡೆರಡು ಸಾರಿ.
ಎರಡೆರಡ್ ಸಲ ಹಾಕಿಸ್ಕೊಂಡು ತಿಂದಿದ್ದಾರೆ.
ಹ್ಞೂ ಹ್ಞೂ,
ನಮ್ಮ ಯಜಮಾನ್ರು ತಿಂದಿರೋದು ನನಗೆ ಭಾರಿ ಖುಷಿ.
ಸದ್ಯ ಇವತ್ತು ನೈಟ್ ಊಟ ಏನಿಲ್ಲ ಅವ್ರಿಗೆ ಹಂಗಾದ್ರೆ.
ಇಲ್ಲ, ನನಗೆ ತೊಂದ್ರೆ ತಪ್ಪಿತು.
ಹೊಟ್ಟೆ ತುಂಬ ತಿನ್ಸ್ಬಿಟ್ಟು ಕರ್ಕೊಬಿಡಿ.
ಆಯ್ತು ಸರ್.
ನಾವು ರಾಯಚೂರಿಂದ ಬಂದಿದ್ದೀವಿ.
ಇಲ್ಲಿ ಏನ್ ವಿಶೇಷ ಅಂತ ಬಂದಿದ್ರಿ ಮೇಡಮ್?
ಮಗಳ ಮನೇಲಿ ಸತ್ಯನಾರಾಯಣ ಪೂಜೆ ಇದೆ.
ಎಷ್ಟು ಜನ ಬಂದಿದ್ರಿ?
25 ಜನ. ವಿವಾಹ ಭೋಜನ ಅಂತ ಅದಕ್ಕಿಂತ ಹೆಚ್ಚಾಗಿ ಭೋಜನ ಕೊಟ್ಟಿದ್ದಾರೆ.
ಓ, ಮದುವೆ ಊಟಕ್ಕಿಂತನೂ ಚೆನ್ನಾಗಿದೆ.
ಮದ್ವೆ ಊಟಕ್ಕಿಂತನೂ ಹೆಚ್ಚಾಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್,
ಊಟ ತುಂಬಾ ಚೆನ್ನಾಗಿದೆ. ಬಡಿಸೋರೆಲ್ಲರೂ ತುಂಬಾ ಚೆನ್ನಾಗಿ ಬಡಿಸ್ತಾ ಇದ್ದಾರೆ. ನಾವು ಏನ್ ಬೇಡ ಅಂದ್ರೂ ಕೂಡ ಇಲ್ಲ, ಅದು ಇದು ಸ್ವಲ್ಪ ಟೇಸ್ಟ್ ನೋಡಿ ಟೇಸ್ಟ್ ನೋಡಿ ಅಂತ ಕೇಳಿ ಕೇಳಿ ಬಡಿಸ್ತಾ ಇದ್ದಾರೆ. ಅದು ನಮಗ್ ಬಹಳ ಇಷ್ಟ ಆಯ್ತು. 199 ರೂಪಾಯಿಗೆ ಇಷ್ಟೊಂದ್ ಚೆನ್ನಾಗಿ ಊಟ ಕೊಡ್ತಾರಂದ್ರೆ ಬಹಳ ತುಂಬಾ ಚೆನ್ನಾಗಿದೆ.
ನಿಮ್ಗೆ ಯಾವ ಐಟಮ್ ಇಷ್ಟ ಆಯ್ತು ಮೇಡಮ್?
ರಸಂ ಬಹಳ ಇಷ್ಟ ಆಯ್ತು ನನ್ಗೆ.
ಅಯ್ಯೋ ಮೇಡಮ್, ಇಷ್ಟ ಐಟಮ್ ಇದೆ, ಬರೀ ರಸಂ ಇಷ್ಟ ಆಯ್ತಾ?
ರಸಂ ಇಷ್ಟ ಆಯ್ತು.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಒಂದು ಒಳ್ಳೆ ಜಾಗಕ್ಕೆ. ಮದುವೆ ಅಂತಂದ್ರೆ ಮದುವೆ ಆಗೋರ್ಗಿಂತ ಮದುವೆಗೆ ಹೋಗೋರ್ಗೆ ಅತಿ ಮುಖ್ಯ ಏನಂತಾರೆ ಮದುವೆ ಮನೆ ಊಟ ಇಷ್ಟ. ಆಗಿನ ಕಾಲದಿಂದ ಇವತ್ತಿನ ಕಾಲಕ್ಕೂ ಕೂಡ. ಯಾಕಂದ್ರೆ ಮದುವೆ ಮನೆ ಊಟ ಅಂದ್ರೆ ತರಾವರಿ ಊಟಗಳಿರ್ತವೆ, ಅದಕ್ಕೋಸ್ಕರ ಎಲ್ರಿಗೂ ಇಷ್ಟ ಆಗುತ್ತೆ. ಆದ್ರೆ ಮದುವೆಯಲ್ಲಿ ಸಿಗುವಂತ ಊಟ ಪ್ರತಿದಿನ ಒಂದು ಹೋಟ್ಲಲ್ಲಿ ಸಿಗುತ್ತೆ ಅಂತಂದ್ರೆ ನಂಬ್ತೀರಾ? ಹೌದು, ಅದೇ ತರ ಸಿಗುವಂತ ಮದುವೆ ಮನೆ ಊಟ ಕೊಡುವಂತ ಒಂದು ಹೋಟೆಲ್ ಹೆಸರು ವಿವಾಹ ಭೋಜನ ಅಂತ ಹೇಳಿ. ಅಂತ ಒಂದು ಹೋಟೆಲ್ ನಿಮ್ಗೆ ಕರ್ಕೊಂಡು ಬಂದಿದ್ದೀನಿ ನೋಡಿ. ಅದೇ ಹೋಟೆಲ್ ವಿವಾಹ ಭೋಜನ ಅಂತ ಹೇಳಿ. ಬರೀ ಹೆಸರಲ್ಲ ರೀ, ಇಲ್ಲಿ ಏನ್ ಆಫರ್ ಇಟ್ಟಿದ್ದಾರೆ ಅಂತಂದ್ರೆ 199 ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ 24ಕ್ಕೂ ಹೆಚ್ಚು ಅನ್ಲಿಮಿಟೆಡ್ ಐಟಮ್ಗಳನ್ನ ಪ್ಯೂರ್ ವೆಜ್ ಊಟವನ್ನ ಕೊಡ್ತಾ ಇದ್ದಾರೆ. ನವರಂಗ ಥಿಯೇಟರ್ ಪಕ್ಕದಲ್ಲೇ ಇರುವಂತ ಒಂದು ವಿವಾಹ ಭೋಜನ ಅನ್ನೋ ಒಂದು ಹೋಟೆಲ್ ಕರ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಏನೇನು ಸಿಗ್ತಾ ಇದೆ, ಏನೇನು ಕೊಡ್ತಾ ಇದ್ದಾರೆ, ನಾವು ತಿನ್ನೋಣ, ತಿನ್ನೋಣ ಕೂಡ ಮಾತಾಡ್ಸೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ, ಒಳ್ಳೆಯ ಹೆಸರು ಸರ್. ಇದು ಹೋಟೆಲ್ ಹೆಸರು ಏನಂತ ಹೇಳಿದ್ದು?
ಸರ್, ವಿವಾಹ ಭೋಜನ.
ವಿವಾಹ ಭೋಜನ. ಇದೇನು ಮದುವೆ ಮನೆನಾ ಅದು ಹೋಟ್ಲ ಸರ್? ಇದು ವಿವಾಹ ಭೋಜನ ಅಂತಂದ್ರೆ ಮದುವೆ ಮನೆ ಊಟನೇ ಸಿಗುತ್ತಾ
ಸರ್ ಹೌದು ಸರ್, ಮದುವೆ ಮನೆ ಊಟನೇ ಸಿಗುತ್ತೆ ಸರ್ ಇಲ್ಲಿ.
ಪ್ರತಿದಿನ?
ಪ್ರತಿದಿನ ಪ್ರತಿದಿನ ವಿಶೇಷವಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಕೊಡ್ತೀವಿ ಸರ್.
ಅಲ್ಲ ಸರ್, ಮದುವೆಗಳಲ್ಲಿ ಮಾತ್ರ ಮದುವೆ ಮನೆ ಊಟ ಸಿಗುತ್ತೆ ಅಂತ ನಾವು ಕಂಡ್ಕೊಂಡಿದ್ವಿ.
ಹೌದು
ಹೋಟ್ಲಲ್ಲೂ ಮದುವೆ ಮನೆ ಊಟನೇ ಶುರು ಮಾಡ್ಬಿಟ್ಟಿದೆ, ಅದು ವಿವಾಹ ಭೋಜನ ಅಂತ ಇಟ್ಟಿದ್ರಿ.
ಹೌದು.
ಎಷ್ಟು ರೂಪಾಯಿ ಇದೆ, ಏನೇನು ರೇಟ್ ಐಟಮ್ ಸಿಗ್ತಾ ಇದೆ,
ಹಾಂ ಸರ್, ಇದು ಬಂದ್ಬಿಟ್ಟು ಇವಾಗ ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದು ಈ ಎಲ್ಲ 20 ದಿವಸ ಆಯಿತು ಸರ್ ಸ್ಟಾರ್ಟ್ ಆಗಿ ಅಷ್ಟೇ.
ಎಷ್ಟು ದಿನ ಆಯ್ತು ಸರ್? 20 ದಿವಸ.
ಹಾಂ ಹೌದು
20 ದಿವಸಕ್ಕೆ ಇಷ್ಟು ಟ್ರೆಂಡ್ ಆಗ್ಬಿಟ್ಟಿದೆ, ಏನು ಜನ ಸಾಗರನೇ ಬರ್ತಾ ಇದೆ.
ಹೌದು ಸರ್. ಮೇನ್ ಏನು ಗೊತ್ತಾ, ನಾವು ಟೇಸ್ಟ್ ಆ ಥರ ಕೊಡ್ತಿದ್ದೀವಿ ಸರ್.
ಟೇಸ್ಟು ಮತ್ತು ಕೊಡ್ತಾ ಇರೋ ಕ್ವಾಲಿಟಿ, ಕ್ವಾಂಟಿಟಿ.
ಟೇಸ್ಟ್ ಕ್ವಾಲಿಟಿ ಆಗಲಿ ಪ್ರತಿಯೊಂದು ಕೂಡ ಒಂದು ಆರ್ಡ್ರ್ ವೈಸಲ್ಲಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಹಾಂ ಹಾಂ.
ಎಲ್ಲ ಕೂಡ ಇನ್ಕ್ಲೂಡ್ ನೀಟ್ನೆಸ್ಸಿಂದ ಎಲ್ಲ ಕೂಡ ಕಂಪ್ಲೀಟ್ ನೀಟಾಗಿ ಕೊಡ್ತಾಯಿದ್ದೀವಿ.
ಆಮೇಲೆ ತುಂಬ ಜನ ಹೇಳ್ತಾ ಇದ್ರು ಬಡಿಸೋ ರೀತಿ ತುಂಬ ಸರ್ವಿಸ್ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ರು.
ಹೌದು ಸರ್. ಮೇಯ್ನ್ ಸರ್ವೀಸಲ್ಲಿ ಬಂದ್ಬಿಟ್ಟು ನಾವು ಕಸ್ಟಮರ್ನ ಯಾವ ಥರ ಮಾತಾಡಿಸಿ ಕೊಡ್ತೀವಿ ಅದೇ ಮೇಯ್ನ್ ಇಂಪಾರ್ಟೆಂಟ್ ಬರುತ್ತೆ.
ಹ್ಞೂ ಹ್ಞೂ, ಅದು ಯಾಕೆ ಅದು ಹೇಳ್ದೆ ಅಂದರೆ, ಮದುವೆ ಮನೇಲಿ ಊಟ ಹೆಂಗ್ ಕೊಡ್ತಾರೆ ಅಂತಂದ್ರೆ ಪ್ರತಿಯೊಬ್ಬರು ಬಂದು ಕೇಳ್ತಾರೆ, ಊಟ ಚೆನ್ನಾಗಿದೆಯಾ, ಹೊಟ್ಟೆ ತುಂಬ ಮಾಡಿ ಅಂತ.
ನಾವು ಎಷ್ಟು ಟೇಸ್ಟಾಗಿ ಕೊಟ್ಟರು ಕೂಡ. ಹೌದು ಸರ್.
ಮದುವೆ ಮಾಡಿದವ್ರು ಬಂದು ಮಾತಾಡಿಸ್ತಾರೆ. ಹಂಗೆ ನೀವು ಇಲ್ಲಿ ವಿವಾಹ ಭೋಜನ ಅಂತ ಇಟ್ಟಿರೋ ಹೆಸರು ತಕ್ಕನಾಗೆ ನಿಮ್ಮ ಸರ್ವಿಸ್ ಮಾಡ್ತಾ ಇರೋ ಹುಡುಗರುಗಳಂತೂ ಸೂಪರ್.
ಹೌದು ಸರ್.
ನಾನು ಹೇಳೋದೆಲ್ಲ ಎಷ್ಟೋ ಜನ ಕಸ್ಟಮರ್ ಹೇಳಿದ್ರು. ಈಗ ಎಷ್ಟು ಐಟಮ್ಸ್ ಕೊಡ್ತಾ ಇದ್ದೀರಾ ಮತ್ತು ಎಷ್ಟು ರೂಪಾಯಿ ಇದೆ ರೇಟ್ ಸರ್ ಇದು?
ಸರ್, ಇದು ಬಂದು 23 ಐಟಮ್ ಕೊಡ್ತಾಯಿದ್ದೀವಿ 199 ರೂಪಾಯಿಗೆ ಸರ್.
23 ಐಟಮು ಬರೀ 199 ರೂಪಾಯಿಗೆ 23ಕ್ಕೂ ಹೆಚ್ಚು ಐಟಮ್ಗಳನ್ನ.
ಹೌದು ಸರ್.
ಅಬ್ಬಬ್ಬ, ಇಷ್ಟು ಐಟಮ್ನ ಅಷ್ಟೊಂದು ಕೊಡ್ತಾ ಇದ್ದೀರಾ ಸರ್?
ಹೌದು ಸರ್. ಇದು ಅಂದರೆ ನಮ್ಗೆ ರೀಸನಬಲ್ ಇರಬೇಕು ಪ್ರೈಸ್ ಅಂತ ಹೇಳ್ಬಿಟ್ಟು ನಾವು 190 ರೂಪಾಯಿ ಕಸ್ಟಮರ್ಗೆ ಎಲ್ಲರಿಗೂ ಕೂಡ ಲೋ ಕ್ಲಾಸಿಂದ ಹೈ ಕ್ಲಾಸ್ವರೆಗೂ ಕೂಡ ಇರಲಿ ಅಂತ, ಎಲ್ಲರಿಗೂ ಸಿಗ್ಬೇಕು, ಕಮ್ಮಿ ರೇಟಲ್ಲಿ ಸಿಗಬೇಕು ಅಂತ, ಹೈ ಕ್ವಾಲಿಟಿಯಲ್ಲಿ ಸಿಗಬೇಕಂತ ನಾವು 199 ರೂಪಾಯಿಗೆ ಇಡ್ತಿದ್ದೀವಿ ಸರ್ ಪ್ರೈಸ್.
ಹ್ಞೂ ಎಲ್ರಿಗೂ ಸಿಗಬೇಕು, ಅದು ಒಳ್ಳೇದೇ ಸರ್. ಯಾಕೆಂದರೆ ಮದುವೆ ಊಟ ಅಂದರೆ ಫ್ರೀ ಇರುತ್ತೆ, ನೀವು ಫ್ರೀ ಕೊಡೋಕ್ಕಾಗೋದಿಲ್ಲ, ಅದಕ್ಕೆ ಕಡಿಮೆ ರೇಟಲ್ಲಿ ಕೊಡಬೇಕಂತ ಒಳ್ಳೆಯ ಉದ್ದೇಶ.
ಹೌದು, ಕಡಿಮೆ ರೇಟಲ್ಲಿ ಪ್ರತಿ ದಿವಸ ಕೂಡ ವಿಶೇಷವಾಗಿ ವಿಶೇಷ ಐಟಮ್ಸ್ ಎಲ್ಲ ಕೊಡ್ತಾ ಇರ್ತೀವಿ.
ದಿನ ಚೇಂಜ್ ಆಗ್ತಾ ಇರುತ್ತೆ ಸರ್.
ದಿನ ಚೇಂಜ್ ಆಗ್ತದೆ ಪ್ರತಿ ಐಟಮ್ಸ್ ಕೂಡ.
ಈಗ ಇವತ್ತು ಎಂತೆಂಥೋ ಐಟಮ್ಗಳ ಹೆಸರು, ಹೋಟ್ಲ್ ಹೆಸರುಗಳೈತೆ, ನಿಮ್ಗಿದು ಒಂಥರ ಯೂನಿಕ್ ಆಗಿ ಹೆಸರಿದೆ, ಸಖತ್ತಾಗಿದೆ ವಿವಾಹ ಭೋಜನ ಅಂತ.
ಹೌದು ಸರ್. ಹೌದು ಸರ್.
ಈ ಹೆಸರು ಯಾಕೆ ಇಟ್ರಿ, ಯಾರು ಇಟ್ಟವ್ರು ಇದನ್ನ?
ಸರ್, ನಾವು ಸ್ಟಾರ್ಟಿಂಗು ರೆಸ್ಟೋರೆಂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ ಹ್ಞೂ
ಅಂದರೆ ಯಾವ ಥರ ಮಾಡ್ಕೊ ಒಂದಾದರೂ ಏನಾದರೂ ವಿಷಯ ನಾರ್ಮಲ್ ಎಲ್ಲ ರೆಸ್ಟೋರೆಂಟಲ್ಲೂ ಸೇಮ್ ಇರುತ್ತೆ. ಅದು ಬಿಟ್ಬಿಟ್ಟು ನಾವು ಸ್ಪೆಷಲಾಗಿ ಏನೋ ಒಂದು ಮಾಡೋಣ ಅಂತ ಯೋಚನೆ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಅದೇ ಥರ ನಾವು ಇದೇ ಥರ ಮನೇಲಿ ಮಾತಾಡ್ತಿದ್ರೆ ನಮ್ಮ ಹಿರಿಯವರೊಬ್ರು ಹೇಳಿದ್ರು, ನೀವು ಮದುವೆ ಊಟ ಥರ ಏನಾದರೂ ಮಾಡಿಬಿಡಿ, ಇಲ್ಲಾಂದರೆ ನಾವು ಹೇಳಿದ್ವಿ ಸರ್ ಒಂದು 20ರಿಂದ 30 ಐಟಮ್ ಕೊಡಬೇಕು ಒಂದು ಊಟ ಅಂತ ಹೇಳಿದ್ವಿ.
ಹಾಂ ಹಾಂ
ಏನು ನೀವು ಮದುವೆ ಊಟ ಕೊಡ್ತಿದ್ದೀರಾ ಹೆಂಗೆ ಅಂತ ನಮ್ಗೆ ಹೇಳಿದ್ರು.
ಹಾಂ ಹಾಂ
ನಾವು ಅದಕ್ಕಂದರೆ ಮದುವೆ ಊಟ ಚೆನ್ನಾಗಿದೆಯಲ್ಲ, ಅದಕ್ಕೆ ಒಂದು ವಿವಾಹ ಭೋಜನ ಇಡೋಣ ಅಂತ ನಾವು ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಸಾಂಪ್ರದಾಯ.
ಒಂದು ಸಾಂಪ್ರದಾಯಿಕವಾಗಿ ಹೆಸರು ಚೇಂಜ್ ಮಾಡಿದ್ದೀರಿ.
ಹೌದು.
ಹಾಂ ಹಾಂ ಅಂದರೆ ನಿಮ್ಮ ಹಿರೀಕರು ಕೊಟ್ಟ ಒಂದು ಐಡಿಯಾಸ್ ಇದು ನೋಡಿ.
ಹಾಂ, ಹೌದು ಸರ್.
ಅದಕ್ಕೆ ಹಿರೀಕರು ನಮಗೆ ಮಾರ್ಗದರ್ಶಿಯಾಗಬೇಕು ಅನ್ನೋದಕ್ಕೆ.
ಹೌದು ಸರ್, ಅವ್ರು ಬೇಕೇ ಬೇಕಿರೋ ಅವರಿಂದನೇ ನಾವು ಇಷ್ಟವರೆಗೂ ಬೆಳೆದಿರೋದು ಇವಾಗ.
ಮದುವೆ ಮನೆ ಅಂತ ಇಡೋ ಬದಲು ನೀವು ವಿವಾಹ ಭೋಜನ ಒಂದು ಸಾಂಪ್ರದಾಯಿಕ ಹೆಸರು ಇಟ್ಟಿದ್ದೀರಾ.
ಹೌದು ಸರ್.
ಈಗ 20 ದಿನ ಆಗಿದೆ ಶುರುವಾಗಿ ಸರ್.
ಹೌದು, 20 ದಿನ ಆಗಿದೆ ಸರ್.
ಏನೇನು ಐಟಮ್ ಸಿಗ್ತಾ ಇದೆ ಸರ್?
ಇದು 199 ರೂಪಾಯಿಗೆ ನಿಮಗೆ welcome drink ಇರುತ್ತೆ, ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಒಂದು ಗೊಜ್ಜು, ಪಾಪಡು, ಪೂರಿ, ಮಸಾಲೆ ದೋಸೆ, ಚಟ್ನಿ, ಹೋಳಿಗೆ, ಹೋಳಿಗೆ ಜೊತೆ ಗೀ ಕೊಡ್ತೀವಿ, ಒಂದು ಫ್ಲೇವರ್ಡ್ ರೈಸ್, ಚಿತ್ರಾನ್ನ, ಪುಳಿಯೋಗರೆ ಈ ಥರ ಒಂದು ಕೊಡ್ತೀವಿ.
ಹ್ಞೂ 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 ಹ್ಞೂ
ಮತ್ತು ಪುಲಾವ್, ರೈತ, ಅನ್ನ, ಸಾಂಬಾರು, ರಸಮ್, ಮೊಸರು, ಬೀಡ, ಐಸ್ ಕ್ರೀಮ್ ಕೊಡಿ, ಈ ಥರ ಇಷ್ಟು ಐಟಮ್ ಕೊಡ್ತೀವಿ ಸರ್ 199 ರೂಪಾಯಿಗೆ.
ಹ್ಞೂ ಇಷ್ಟಕ್ಕೆ ಇನ್ನೂ ಕೆಲವು ಐಟಮ್ಗಳು ಬಿಟ್ಬಿಟ್ರಿ. ತೋವೆ, ಪಾಪಡು, ಸಾಲಡ್ ಏನೇನೋ ಕೊಡ್ತಾ ಇದ್ರಿ.
ಹೌದು ಸರ್, ಅವೆಲ್ಲ ಕೊಡ್ತೀವಿ.
ಇಷ್ಟ ಅಂದರೆ ಇಷ್ಟು ಐಟಮ್ಗಳನ್ನ 199 ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ರಿ, ಹೊಟ್ಟೆ ತುಂಬ ಊಟ.
ಅನ್ಲಿಮಿಟೆಡಾಗಿ ಕೊಡ್ತೀವಿ. ಹೌದು ಸರ್, ಹೊಟ್ಟೆ ತುಂಬ ಊಟ ಅನ್ಲಿಮಿಟೆಡ್.
ಹಾಂ
ಅವ್ರು ಎಷ್ಟು ಕೇಳ್ದಂಗೆ ನೀವು ಮದುವೆ ಮನೇಲಿ ನೀವು ತಿಂದು ನೋಡ್ಬೋದು, ಚೆನ್ನಾಗಿದೆ ಅಂತ ಒಂದು ಸಲ ಕೇಳ್ಕೊಂಡು ನಾವು ಆ ಥರ ಕೇಳಲ್ಲ. ನಾವು ಪ್ರತಿ ಸಲ ಒಂದು ಐಟಮ್ ಕೊಟ್ಟಾಗ ಪ್ರತಿ ಸಲ ಕೇಳ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ಅವ್ರಿಗೆ ಬೇಡ ಬೇಡ ಅನ್ನೋವು ನಾವು ಕೇಳ್ತಾನೆ ಇರ್ತೀವಿ, ಬಡಿಸ್ತಾನೆ ಇರ್ತೀವಿ ಅನ್ಲಿಮಿಟೆಡ್.
ಅದೊಂದು ನಿಜವಾಗ್ಲೂ ಕೂಡ ತುಂಬ ಖುಷಿ ಆಯ್ತು ಸರ್. ಯಾಕೆಂದರೆ ಹುಡುಗರುಗಳಲ್ಲಿ ಎಷ್ಟು ಪ್ರೀತಿಯಿಂದ ಬಂದು ಬರೀ ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ ಅಂತ ಹೇಳ್ತಿದ್ರು.
ಹೌದು ಸರ್.
ತುಂಬ ಜನಕ್ಕೆ ಅದು ಖುಷಿ ಆಗ್ತಾ ಇತ್ತು.
ಹೌದು.
ಈಗ ಮದುವೆ ಊಟ ಅಂತಂದರೆ ಎಲ್ಲವೂ ಕೂಡ ಸೌತ್ ಇಂಡಿಯನ್ನೇ, ನಮ್ಮ ಈ ದಕ್ಷಿಣ ಕರ್ನಾಟಕದ ಏನಿದೆ ಅದೇ ಸಿಗುತ್ತೆ.
ಹೌದು ಸರ್, ಸೌತ್ ಇಂಡಿಯನ್ನು. ಹೌದು ಸರ್.
ಅದ್ರ ಜೊತೆಗೆ ಬೇರೆ ಇನ್ನೇನಾದ್ರು ನಾರ್ತ್ ಇಂಡಿಯನ್, ಚೈನೀಸ್ ಆ ಥರದ್ದು ಏನೂ ಇಲ್ಲ ಇಲ್ಲಿ?
ಇದೆ ಸರ್.
ಆ ಥರದ್ದು ಇದೆಯಾ?
ನಾರ್ತ್ ಇಂಡಿಯನ್ ಐಟಮ್ಸ್ಗಳು ಸಿಗುತ್ತೆ. South Indian idli items, dosa items ಆಗಲಿ, ಚೈನೀಸ್ ಐಟಮ್ಸ್ ಆಗಲಿ ಎಲ್ಲ ಕೂಡ ಅವೈಲೇಬಲ್ ಇರುತ್ತೆ ಸರ್.
ಹ್ಞೂ
ರೋಟಿ, ಕರಿ
ಚೈನೀಸು, ನಾರ್ತು, ಸೌತ್ ಇಂಡಿಯನ್ನು ಈ ವಿವಾಹ ಭೋಜನದಲ್ಲಿ ಎಲ್ಲವೂ ಸಿಗುತ್ತೆ, ಎಲ್ಲವೂ ಸಿಗುತ್ತೆ.
ಎಲ್ಲ ಇದೆ ಸರ್. ಎಲ್ಲವೂ ಸಿಗುತ್ತೆ ಸರ್. ವಿವಾಹ ಭೋಜನ ಅಂದಮೇಲೆ ಬರೀ ಮೀಲ್ಸ್ ಒಂದು ಇಟ್ಟರೆ ಆಗಲ್ಲ ಸರ್, ಎಲ್ಲ ಥರನೂ ಕೊಡ್ಬೇಕು ನಾವು.
ಹಾಂ ಹಾಂ ಓಕೆ ಓಕೆ ಈಗೆಲ್ಲ ಮದುವೆಗಳಲ್ಲೂ ಕೂಡ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್, ಚೈನೀಸ್ ಎಲ್ಲನೂ ಮಾಡ್ತಿದ್ದಾರೆ.
ಹಾಂ, ಹೌದು ಸರ್, ಎಲ್ಲರೂ ಮಾಡ್ತಾರೆ.
ಹಂಗಾಗಿ ಇದನ್ನ ಮಾಡ್ತಾ ಇದ್ದೀರಿ.
ನಮ್ಮ ಬೆಂಗಳೂರಲ್ಲಿ ಎಲ್ಲರೂ ಇದ್ದಾರಲ್ವ, ಎಲ್ಲ ಕೂಡ ಮಾಡಬೇಕಾಗುತ್ತೆ ನಾವು ಎಲ್ಲ ಕೂಡ ಮಾಡಿ.
ಹ್ಞೂ ಹ್ಞೂ ಆ ಥರದವ್ರಿಗೂ ಬೇಕು ಅಂತ ಮಾಡ್ತಾ ಇದ್ದೀರಾ.
ಹೌದು ಸರ್, ಎಲ್ಲ ಥರನೂ ಮಾಡಿದ್ದೀವಿ
ಓಕೆ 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 ಸರ್. ಸರ್, ಇದು ಹೋಟೆಲ್ ಶುರುವಾಗಿ ಎಷ್ಟು ದಿನ ಆಯಿತು ಅಂತ ಹೇಳಿದ್ರಿ?
ಸರ್. 20 ದಿವಸ ಆಯಿತು ಸರ್.
20 ದಿವಸ ಆಯಿತು.
ಹೌದು.
ಇದು ರೇಟ್ ಎಷ್ಟು ಹೇಳಿದ್ರಿ ಸರ್? ಇದು 199 ರೂಪಾಯಿ ಇದೆ ಅಂತಂದರೆ ಇದು ಪಾರ್ಸಲ್ ಕೊಡ್ತೀರಾ?
199 ಸರ್. ಪಾರ್ಸೆಲ್ ಕೊಡ್ತೀವಿ ಸರ್.
199 ರೂಪಾಯಿಗೆ
ಹೌದು ಸರ್, 190 ಪಾರ್ಸೆಲ್ ಕೂಡ ಕೊಡ್ತೀವಿ. ಅದು ಪಾರ್ಸೆಲ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ ಸರ್ ಅಷ್ಟೇ.
ಪಾರ್ಸಲ್ ಚಾರ್ಜಸ್ಸು ಅದು ಹೆಂಗೆ ಸರ್?
ಹೌದು
ಅನ್ಲಿಮಿಟೆಡ್ ಅಂದಾಗ ಅದು ಹೆಂಗೆ ಲಿಮಿಟಾಗಿ ಕೊಡ್ತೀರಾ ಅಥವಾ ಹೆಂಗೆ ಕೊಡ್ತೀರಾ ಅದನ್ನ?
ಅದು ಸರ್ ಬಾಕ್ಸಸಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ
ಪಲ್ಯ ನಾರ್ಮಲ್ ಜಾಸ್ತಿ ತಿನ್ನಲ್ಲ ಪಲ್ಯ, ಪಲ್ಯ ಎಲ್ಲ ಚಿಕ್ಕ ಚಿಕ್ಕ ಕಂಟೈನರ್ ಕೊಡ್ತೀವಿ.
ಹಾಂ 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 ಹಾಂ
ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ದೊಡ್ಡ ದೊಡ್ಡ ಕಂಟೈನರಲ್ಲಿ ಕೊಡ್ತೀವಿ ಸರ್.
ಅದು ಕೂಡ ಪಾರ್ಸಲ್ ಸಿಗುತ್ತೆ.
ಹೌದು ಸರ್, ಪಾರ್ಸೆಲ್ ಸಿಗುತ್ತೆ.
ಯಾಕೆಂದರೆ ಕೆಲವು ಕಡೆ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಈ ಥರ ಆಫರ್ನ ನಾವು ಪಾರ್ಸಲ್ ಕೊಡೋಲ್ಲ, ಇಲ್ಲೇ ಬಂದು ತಿನ್ನಬೇಕು ಅಂತ ಹೇಳ್ತಾರೆ.
ನಾವು ಆ ಥರ ಇಲ್ಲ, ಯಾಕಂದರೆ ಎಲ್ಲರೂ ಇಲ್ಲೇ ಬಂದು ತಿನ್ನೋರ ಥರ ಅವೈಲೇಬಲ್ ಇರಲ್ಲ. ಒಬ್ಬೊಬ್ರು ನಮ್ಮ ಮನೆಗೆ ತಿನ್ನಬೇಕು ಅಂತ ಫ್ಯಾಮ್ಲಿ ಜೊತೆ ಕುತ್ಕೊಂಡು ತಿನ್ನಬೇಕು, ಈ ಥರ ಒಬ್ಬೊಬ್ರು ಬರೋಕ್ಕಾಗಲ್ಲ, ವಯಸ್ಸಾದವ್ರು ಇರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅಂಥವ್ರಿಗೋಸ್ಕರ ನಾವು ಮನೆಗೂ ಕಳ್ಸ್ಕೊಡ್ತೀವಿ ಸರ್.
ಅಲ್ಲ ಸರ್, ಬರೀ 199 ರೂಪಾಯಿಗೆ ಇಷ್ಟೊಂದು ಐಟಮ್ ಕೊಡ್ತಾ ಇದ್ದಿರಲ್ಲ, ಇದು ಹೇಗೆ, ಇದು ಯಾವ ಥರ ಇಡ್ತಾ ಇದ್ದೀರಿ? ನಾವು ಟೇಸ್ಟ್ ಮಾಡಿದ್ವಿ, ಏನೋ ಟೇಸ್ಟು ಅಥವಾ ಕ್ವಾಲಿಟಿ ಕ್ವಾಂಟಿಟಿ ಏನೋ ಡಿಫ್ರೆನ್ಸ್ ಇದೆಯಾ ಅಂತಂದರೆ ಸೂಪರಾಗಿದೆ ಟೇಸ್ಟ್ ಅಂತೂ.
ಸರ್ ನೀವು ಯಾವ ಥರ?
ಇದು ಹೆಂಗೆ ವರ್ಕೌಟ್ ಆಗ್ತಿದೆ ಸರ್ ನಿಮಗೆ ಇದು?
ಹಾಂ ಸರ್, ಅಂದರೆ ನಾವು ನೀವು ಥಿಂಕ್ ಮಾಡ್ದಿರೋ ಲೋ ಕ್ವಾಲಿಟಿ ಕೊಡ್ತಿರ್ಬೋದು ಐಟಮ್ಸ್ ಎಲ್ಲ, ಆ ಥರ ನಾವು ಆ ಥರ ಏನೂ ಮಾಡ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ತುಂಬ ಲಾಭ ತೊಗೊಂಡು ಮಾಡಬೇಕು ಆ ಥರ ನಮ್ದೇನು ಕಾನ್ಸೆಪ್ಟ್ ಇಲ್ಲ.
ಓ, ಹಣ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ.
ಹಾಂ, ನಮ್ಮದು ಮೇಯ್ನ್ ಏನು ಗೊತ್ತಾ, ಕಸ್ಟಮರ್ ಸರ್ವಿಸ್ ಕೊಡಬೇಕು ಅಂತ ನಾವು ಈ ಥರ ಮಾಡಿರೋದು.
ಹಾಂ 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 ನಿಮ್ಮ ಹೋಟೆಲ್ ಒಂದು ಹೆಸರಾಗಬೇಕು. ಇನಾಗ್ರಲ್ ಆಫರ್ ಅಂತ ಕೇಳಿದ್ವಿ, ಇನಾಗ್ರಲ್ ಆಫರ್ ಇದು ಕೊಡ್ತಾ ಇರೋದು.
ಹೆಸ್ರಾಗ್ಬೇಕು ಚೆನ್ನಾಗಿ. ಹೌದು ಸರ್, ಇನಾಗ್ರಲ್ ಆಫರು.
ಇದು ಹೋಟೆಲ್ ಪ್ರಾರಂಭ ಆಗಿರೋ ಪ್ರಯುಕ್ತವಾಗಿ ಕೊಡ್ತಾ ಇದ್ದೀರಾ.
ಹಾಂ ಸರ್,
ಪ್ರಾರಂಭ ಆದಾಗಿಂದ ಇದು ಆಫರ್ ಇದೆ.
ಹಾಂ, ಪ್ರಾರಂಭ ಇವತ್ತಿನವರೆಗೂ ಇದೇ ಆಫರ್ ಇದೆ ಸರ್, 199 ರೂಪಾಯಿ.
ಹ್ಞೂ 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 199 ರೂಪಾಯಿಗೆ ಇದು ಅನ್ಲಿಮಿಟೆಡ್ ಊಟ ಸಿಗ್ತಾ ಇದೆ.
ಹೌದು ಸರ್.
ಹ್ಞೂ ಹ್ಞೂ ಸರ್, ಈಗ ನಿಮ್ಮ ಈ ವಿವಾಹ ಭೋಜನ ಈ ಒಂದು ಹೋಟೆಲ್ಲು ಎಲ್ಲಿ ಬರುತ್ತೆ Adress ಸರ್ ಇದು?
ಸರ್, ಇದು ಬೆಂಗಳೂರು ರಾಜಾಜಿನಗರ, ನವರಂಗ್ ಇದೆಯಲ್ಲ, ಹಾಂ, Navrang theatre opposite road, Orion mall ರೋಡಲ್ಲಿ ಸಿಗುತ್ತೆ ಸರ್ ನಿಮಗೆ.
ಹಾಂ, ನವರಂಗ್ ಥಿಯೇಟ್ರು.
ಅಲ್ಲಿ ನವರಂಗಿಂದ ಕರೆಕ್ಟಾಗಿ ಒಂದು 200 ಮೀಟರ್ಸ್ ಆಗುತ್ತೆ.
ಅಂದರೆ ನವರಂಗ್ ಥಿಯೇಟ್ರಿಂದ ಒಂದು 200 ಮೀಟ್ರು ಆಪೋಸಿಟ್ಟು ಓರಿಯನ್ ಮಾಲ್ಗೆ ಹೋಗೋ ರೋಡಲ್ಲಿ ಬಂದರೆ.
ಹೌದು, ಇಲ್ಲಿ ನಿಮಗೆ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಸಿಗುತ್ತೆ.
ಹಾಂ, ಪೊಲೀಸ್ ಸ್ಟೇಷನ್ ಇದೆ ಆ ಪಕ್ಕದಲ್ಲಿ.
ಅದೇ ರೋಡಲ್ಲಿ ಅದು ಪಕ್ಕದಲ್ಲೇ ಇರೋದು ನಮ್ಮದು ರೆಸ್ಟೋರೆಂಟ್ ಇರೋದು.
ಹಾಂ ಹಾಂ ಅಂದರೆ ನವರಂಗ್ ಥಿಯೇಟ್ರ್ ಹತ್ರ ಬಂದು ಒಂದು 200 ಮೀಟ್ರ್ ಮುಂದಕ್ಕೆ ಬಂದರೆ ಸಿಗುತ್ತೆ.
ಸಿಗುತ್ತೆ ಸರ್.
ಇಲ್ಲೇ ಇರುವಂಥದ್ದು ಈ ಹೋಟೆಲ್ ಇದು.
ಹೌದು ಸರ್.
ಲಿಮಿಟೆಡ್ ಆಗಿ ಬಡಿಸ್ತಾ ಇರುವಂಥ ಊಟವನ್ನು ನಾವು ತಗೊಂಡಿದ್ದೀವಿ. ಏನೇನಿದೆ ಅಂತ ನೋಡೋಣ ಬನ್ನಿ, ಬನ್ನಿ ತೋರಿಸಿ. ಮೊದಲಿಗೆ ಇನ್ನ ಹತ್ರ ಬನ್ನಿ. ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಚಟ್ನಿ, ತೋವೆ ಅಂತ ಕೊಡ್ತಾರೆ ಇಲ್ಲೊಂದು. ಮತ್ತೆ welcome drink ಅಂತ ಕೊಡ್ತಾರೆ ಬಂದ ತಕ್ಷಣ ಅದೊಂದು. ಮತ್ತೆ ಇಲ್ಲಿ ಇದೇನಿದು ಪೂರಿಗೆ ಸಾಗು ಕೊಟ್ಟಿದ್ದಾರೆ. ಮತ್ತೆ ಜೊತೆಗೆ ಇಲ್ಲಿ ಒಂದು ಪಲಾವ್ ಕೊಡ್ತಾರೆ. ಪಲಾವ್ಗೆ ಮತ್ತೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಪೂರಿ ಇದೆ. ನೆಕ್ಸ್ಟ್ ಇದು ದೋಸೆ. ದೋಸೆ ಚಿಕ್ಕ ಚಿಕ್ಕದಾಗಿ ಕೊಡ್ತಾರೆ, ಎಷ್ಟು ಬೇಕಾದರೂ ಕೇಳಿದ್ರು ಕೊಡ್ತಾರೆ. ಜೊತೆಗೆ ಇಲ್ಲಿ ಹೋಳಿಗೆ ಕೊಟ್ಟಿದ್ರೆ ಹೋಳಿಗೆಗೆ ತುಪ್ಪವನ್ನು ತಂದು ಸುರಿತಾರೆ. ತಿಂದು ಬದುಕೋರೆ ಹೆಚ್ಚು, ಅಷ್ಟು ಸಖತ್ತಾಗಿ ಕೊಡ್ತಾರೆ. ನೆಕ್ಸ್ಟ್ ಇನ್ನು ಹತ್ರ ಬನ್ನಿ. ಇದು ಪಾಯಸ ಕೊಟ್ಟಿದ್ದಾರೆ, ಚಿತ್ರಾನ್ನ ಕೊಟ್ಟಿದ್ದಾರೆ, ಪಾಪಡ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಅನ್ನ ಸಾಂಬಾರ್, ಅಂದರೆ ಇಲ್ಲಿ ನುಗ್ಗೆಕಾಯಿ ತರಕಾರಿ ಸಾಂಬಾರ್ ಕೊಡ್ತಾರೆ. ಎಲ್ಲ ಆದಮೇಲೆ ತಿಂದು ಆರಾಮಾಗಿ ಹೋಗ್ಲಿ ಅಂತೇಳಿ ಐಸ್ ಕ್ರೀಮ್ ಕೊಡ್ತಾರೆ, ಬೀಡ ಕೊಡ್ತಾರೆ. ಇಷ್ಟೆಲ್ಲ ಐಟಮ್ಗಳನ್ನ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ತುಂಬ ಟ್ರೆಂಡಿಂಗ್ ಅಂತಂದ್ರೆ ಹೋಳಿಗೆ. ಬನ್ನಿ, ಇಲ್ಲಿ ಹೋಳಿಗೆ ತೋರಿಸಿ. ಹೋಳಿಗೆ ಹೇಗಿದೆ ಟೇಸ್ಟ್ ನೋಡೋಣ. ಹೋಳಿಗೆ ಸಖತ್ತ ಮಾಡಿದ್ದಾರೆ. ಏನೇ ಐಟಮ್ ಆದ್ರೂ ಕೂಡ ಬಿಸಿ ಬಿಸಿ ಅವಾಗಲೇ ಅವಾಗಲೇ ಬಂದು ಮಾಡ್ಕೊಡ್ತಾರೆ. ಅದಕ್ಕೋಸ್ಕರ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಹೋಳಿಗೆ ಚೆನ್ನಾಗಿದೆ. ಈ ದೋಸೆಗಳನ್ನ ಅಲ್ಲಲ್ಲೇ ಮಾಡಿ ಮಾಡಿ ಮಸಾಲೆ ದೋಸೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಡ್ತಾರೆ ನೋಡಿ. ಇಷ್ಟಿಷ್ಟೇ ಪದೇ ಪದೇ ಕೇಳಿದ್ರು ಕೂಡ ಕೊಡ್ತಾರೆ. ಮಸಾಲೆ ದೋಸೆ ಹೇಗಿದೆ ಅಂತ ಟೇಸ್ಟ್ ನೋಡೋಣ. ಚಟ್ನಿ ಕೂಡ ಸ್ವಲ್ಪ. ನೆಕ್ಸ್ಟ್ ಪೂರಿ. ಪೂರಿ ಅವಾಗವಾಗ ಬಿಸಿ ಬಿಸಿ ಕೊಡ್ತಾರೆ. ಪೂರಿಗೆ ನೋಡಿ ಸಾಗು ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಎಲ್ಲ ಥರ ಕಾಳು ಪಲ್ಯ ಎಲ್ಲ ಮಾಡಿ. ತುಂಬ ಚೆನ್ನಾಗಿದೆ. ಪೂರಿ ಮತ್ತೆ ಸಾಗು ಸೂಪರ್ ಆಗಿದೆ. ಇನ್ನು ನೆಕ್ಸ್ಟ್ ಚಿತ್ರಾನ್ನ ಕೊಟ್ಟಿದ್ದಾರೆ ನೋಡಿ, ಬನ್ನಿ ಇಲ್ಲಿ. ಚಿತ್ರಾನ್ನ, ಚಿತ್ರಾನ್ನ. ಚಿತ್ರಾನ್ನ ಸಖತ್ತಾಗಿದೆ. ಈ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಆ ಥರ ಚಿತ್ರಾನ್ನ ಮಾಡಿದ್ರೆ ಅದೊಂದು ಸೂಪರ್ ಆಗಿದೆ, ಸಖತ್ತಾಗಿದೆ. ಇನ್ನು ಪಾಯಸ. ಪಾಯಸ ದಿನ ಒಂದೊಂದು ಥರ ಮಾಡ್ತಾರಂತೆ, ಇವತ್ತು ಚೆನ್ನಾಗಿದೆ ಅಂತಂದ್ರು. ಪಾಯಸಕ್ಕೆ ಬೆಲ್ಲ ಹಾಕಿದ್ದಾರೆ. ತುಂಬ ಜನ ಶುಗರ್ ಪೇಷಂಟ್ಗಳಿರ್ತಾರೆ, ತುಂಬ ಸಮಸ್ಯೆ ಇರ್ತಾರೆ ಅಂತೇಳಿ ಎಷ್ಟು ಬೇಕು ಅಷ್ಟೇ ಪಲ್ಯ ಪಾಯಸಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಇದೆಲ್ಲ ಆಯ್ತು. ಇದು ಪಲ್ಯ ನೋಡಿ, ಸೊಪ್ಪಿನ ಪಲ್ಯ ಮಾಡ್ಕೊಡ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಸಿರು ಕಾಳು ಹಾಕಿ ಸೊಪ್ಪಿನ ಪಲ್ಯ. ಬರೀ ವಿವಾಹ ಭೋಜನ ಅಂದ್ರೆ ಮದುವೆ ಊಟ ಅಂತಾನೆ ಅಲ್ಲ, ಡಾಕ್ಟ್ರುಗಳು ಹೇಳ್ತಾರೆ ಒಳ್ಳೆ ಆರೋಗ್ಯ ಬೇಕು ಅಂದ್ರೆ ಈ ತರದ ಎಲ್ಲಾ ತರದ ಪ್ರೋಟೀನ್ ಸಿಗುವಂತ ಆಹಾರ ತಿನ್ಬೇಕು ಅಂತ. ಅದನ್ನ ಎಲ್ಲರೂ ಕೂಡ ಮನೇಲಿ ದಿನ ಮಾಡೋಕ್ಕಾಗಲ್ಲ, ಇನ್ನೊಂದಕ್ಕೋಸ್ಕರ ಈ ಥರ ಇರ್ತದೆ. ಕೋಸಂಬರಿಗೆ ದಾಳಿಂಬೆ ಬೀಜ ಎಲ್ಲ ಹಾಕಿ ಮಾಡಿದ.
ಚೆನ್ನಾಗಿದೆ. ಬಂದ ತಕ್ಷಣ welcome drink ಅಂತ ಕೊಡ್ತಾರೆ. ಇದು ಯಾವ ಡ್ರಿಂಕ್ ಅಂತ ಟೇಸ್ಟ್ ನೋಡೋಣ. ಟೇಸ್ಟ್ ಚೆನ್ನಾಗಿದೆ. Welcome drink ಅಂತ ಬಂದ ತಕ್ಷಣನೇ ಇದು ಕುಡಿದ್ರೆ ಹಸಿವು ಜಾಸ್ತಿ ಆಗ್ಬೇಕಂತೆ, ಹಸಿವು ಜಾಸ್ತಿ ಆದ್ರೆ ಜಾಸ್ತಿ ತಿನ್ಲಿ ಅಂತ ಇದೊಂದು welcome drink ಕೊಡ್ತಾರೆ. ಆಮೇಲೆ ನೋಡಿ, ಲಾಸ್ಟಲ್ಲಿ ನಮ್ಗೆ ಅಲ್ಲಿ ಏನೇ ತಿಂದರೂ ಕೂಡ ಸ್ಯಾಟಿಸ್ಫೈ ಆಗುವಂಥದ್ದು ಏನು ಅಂದ್ರೆ ಅನ್ನ ಸಾಂಬಾರು. ಅನ್ನ ಸಾಂಬಾರು, ಅದರಲ್ಲಿ ಅತಿ ಮುಖ್ಯವಾಗಿ ನುಗ್ಗೆಕಾಯಿ ಸಾಂಬಾರು ಅತಿ ಮುಖ್ಯವಾದಂಥ ನಮ್ಮ ದೇಸಿ ಫುಡ್ಡು. ಈ ನುಗ್ಗೆಕಾಯಿ ಸಾಂಬಾರು ತರಕಾರಿ ಹಾಕಿ ನೋಡಿ ಕೊಟ್ಟಿದ್ದಾರೆ. ಸಾಂಬಾರು ಹೇಗಿದೆ ಅಂತ ಕೇಳೋಣ. ತುಂಬಾ ಜನ ಬಂದಂಥ ಲೇಡೀಸ್ಗಳೆಲ್ಲರೂ ಕೂಡ ಇವತ್ತು ಸಾಂಬಾರು ಸಖತ್ತಾಗಿದೆ, ಸಾಂಬಾರು ಸಖತ್ತಾಗಿದೆ ಅಂತಿದ್ರು. ಫಸ್ಟು ಟೇಸ್ಟ್ ನೋಡೋಣ. ಸಾಂಬಾರು ರಸಂ ಚೆನ್ನಾಗಿದೆ ಅಂತಿದ್ರು. ಸಾಂಬಾರು ಸಖತ್ತಾಗಿದೆ ಅಂತಂದ್ರೆ ಯಾಕೆ ಹೇಳ್ತಿದ್ರು ಅಂದ್ರೆ, ಈ ಮದುವೆ ಮನೆಗಳಲ್ಲಿ ಜಾಸ್ತಿ ಮದುವೆ ಮನೆದೇ ಸಾಂಬಾರ್ದೇ ಒಂದು ಟೇಸ್ಟ್ ಇರುತ್ತೆ. ಆ ಥರ ಸಾಂಬಾರು ಇರೋದಕ್ಕೆ ತುಂಬಾ ಜನ ಹೆಣ್ಮಕ್ಳು ಬಂದವರೆಲ್ಲರೂ ಕೂಡ ಸಾಂಬಾರು ಸೂಪರ್ ಆಗಿತ್ತು, ರಸಂ ಚೆನ್ನಾಗಿತ್ತು ಅಂತ ಹೇಳಿದ್ರು. ನಾವು ರಸಮು, ಮಜ್ಜಿಗೆ, ಮೊಸರು ಅದನ್ನೆಲ್ಲ ಇನ್ನೂ ಹಾಕ್ಸ್ಕೊಂಡಿಲ್ಲ. 24ಕ್ಕೂ ಹೆಚ್ಚು ಐಟಮ್ಗಳನ್ನ ಪ್ರತಿದಿನ ಐಟಮ್ಗಳು ಚೇಂಜ್ ಆಗುತ್ತಂತೆ. ಈ ಥರದ ಒಂದು ಅನ್ಲಿಮಿಟೆಡ್ ಊಟ ಎಲ್ಲ ಆದ್ಮೇಲೆ ಇದು ಒಂದು ಐಸ್ ಕ್ರೀಮ್ ಕೊಡ್ತಾರೆ. ಆಮೇಲೆ ಲಾಸ್ಟ್ಗೆ ಒಂದು ಬೀಡ ಕೊಡ್ತಾರೆ. ಇಷ್ಟೆಲ್ಲ ಮತ್ತೆ ಪಾಪಡ್ ಇದೆ. ಇಷ್ಟೆಲ್ಲ ಐಟಮ್ಗಳನ್ನ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ರೆ ಎಲ್ಲ ಐಟಮ್ಗಳು ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನಿಜವಾಗ್ಲೂ ಮದುವೆ ಊಟದ ಥರನೇ ಸಖತ್ತಾಗಿದೆ. ಬನ್ನಿ, ತಿನ್ನಿ, ಸೂಪರ್ ಆಗಿದೆ. ಹೋಟೆಲ್ ಬೆಳಿಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು ಶುರುವಾಗುತ್ತೆ ಸರ್ ಇದು?
ಸರ್, ಬೆಳಗ್ಗೆ ನಮ್ಮದು 5:30ಗೆ ಓಪನ್ ಆಗುತ್ತೆ ಸರ್ ರೆಸ್ಟೋರೆಂಟ್.
5:30ಗೆನೆ?
5:30ಗೆ ಟಿಫನ್ ಎಲ್ಲ ಸಿಗುತ್ತೆ.
ಹ್ಞೂ
ಇಡ್ಲಿ ಸಾಂಬಾರು, ವಡ, ದೋಸೆ ಐಟಮ್ಸ್ ಎಲ್ಲ 5:30ಯಿಂದನೇ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಞೂ ಬೆಳಗಿನ ತಿಂಡಿ 5:30ಯಿಂದನೇ ಶುರುವಾಗುತ್ತೆ.
ಹೌದು ಸರ್.
ಮಧ್ಯಾಹ್ನ ಮತ್ತು ರಾತ್ರಿ ವಿವಾಹ ಭೋಜನ ಊಟ ಸಿಗ್ತಾ ಇರುತ್ತೆ.
ವಿವಾಹ ಭೋಜನ ಇರುತ್ತೆ ಸರ್.
ಹ್ಞೂ ಹ್ಞೂ ಡೈಲಿ ಇರುತ್ತೆ ಕೂಡ?
ಮಧ್ಯಾಹ್ನ ಊಟ, ರಾತ್ರಿ ಊಟ. ಹೌದು, ಪ್ರತಿ ದಿವಸನೂ ಇರುತ್ತೆ ಸರ್.
ಹ್ಞೂ ಹ್ಞೂ ಸರ್, ಈಗ 199 ರೂಪಾಯಿಗೆ 24, 25 ಐಟಮ್ಗೂ ಮದುವೆ ಊಟ ಕೊಡ್ತಾ ಇದ್ದೀರಾ.
ಹೌದು. ಹೌದು.
ತುಂಬ ಜನ ಫ್ಯಾಮಿಲಿ ಫ್ಯಾಮಿಲಿಗಳು ಬರ್ತಾವ್ರೆ. ಈ ರೋಡಲ್ಲಿ ಎಷ್ಟು ಹೋಟ್ಲುಗಳಿವೆ, ಅದೆಲ್ಲ ಬಿಟ್ಟು ಈ ಹೋಟ್ಲಿಗೆ ಬರ್ತಿದ್ದಾರೆ ಅಂತಂದರೆ ಕೊಡ್ತಾ ಇರೋ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟು, ರೇಟು.
ಹೌದು ಸರ್.
ಇದಕ್ಕೆ ಬರ್ತಾ ಇದ್ದಾರೆ. ಇದೇ ರೇಟು ವರ್ಷ ಪೂರ್ತಿ ಹಿಂಗೆ ಇರುತ್ತಾ, ಇಷ್ಟೇ ಐಟಮ್ಗಳು ಇರ್ತಾವ?
ಸರ್, ಇದು ನಾವು ರೀಸೆಂಟಾಗಿ 20 ದಿವಸದಿಂದ ಸ್ಟಾರ್ಟ್ ಮಾಡಿದಲ್ವ ರೆಸ್ಟೋರೆಂಟು, ಅದಕ್ಕೆ ನಾವು ಇನಾಗ್ರಲ್ ಆಫರ್ ಅಂತ 199 ಮಾಡಿದ್ವಿ.
ಹಾಂ ಹಾಂ ಹ್ಞೂ ಇನಾಗ್ರಲ್ ಆಫರು. ಹಾಂ.
ಅದೇ ಇನ್ನು ಸೊ ನಾವು ಇನ್ನೂ ಇವಾಗ ಹೊಸ್ದು ಹೊಸ್ದಾಗಿ ಮದುವೆ ಊಟ ಅಲ್ವಾ, ಹೊಸ್ದು ಹೊಸ್ದಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಲ್ಲ, ಆವಾಗ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ.
ಇನ್ನೂ ಇವೆ ಬೇರೆ ಬೇರೆ ಐಟಮ್. ಹ್ಞೂ
ತುಂಬ ಜಾಸ್ತಿ ಮಾಡೋಲ್ಲ, ತುಂಬ ಆದಷ್ಟು ಒಂದು 250 ಒಳಗಡೆನೇ ಪ್ಲ್ಯಾನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ 199 ಕೊಡ್ತೀವಿ, 250 ಒಳಗಡೆ ಇರುತ್ತೆ ಪ್ರೈಸು.
ಹಾಂ,
ಇನ್ನು ಸೊ ಐಟಮ್ಸು ಜಾಸ್ತಿ ಮಾಡ್ತೀವಿ, ಐಟಮ್ಸ್ ಸೇರಿಸಿ ಪ್ರೈಸ್ ಜಾಸ್ತಿ ಮಾಡ್ತೀವಿ ಅಷ್ಟೇ.
ಅಂದರೆ ಐಟಮ್ಗಳು ಇನ್ನೂ ಜಾಸ್ತಿ ಸೇರಿಸ್ತೀರಾ? ಹಾಂ, ಒಳ್ಳೇದು ಒಳ್ಳೇದು ಸರ್. ಯಾಕೆಂದರೆ ಮದುವೆಗಳಲ್ಲಿ ವರ್ಷ ವರ್ಷ ಕಳೀತಿದ್ದಂಗೆ ಏನೇನು ಐಟಮ್ಗಳು ಇಂಟ್ರೊಡ್ಯೂಸ್ ಮಾಡ್ತಾವ್ರೆ ಅಂತಲೇ ಗೊತ್ತಿಲ್ಲ.
ಹೌದು ಸರ್.
ನೀವು ಅದನ್ನೆಲ್ಲ ಕೊಡಬೇಕು, ನೀವು ಕೂಡ ಇನ್ನು ಅದು ಒಂದು ರೀಸನಬಲ್ ಆಗಿ ಕೊಡಬೇಕು ಅಂತ ಮಾಡ್ತೀವಿ.
ಹೌದು ಸರ್.
ತುಂಬ ಖುಷಿಯಾಗುತ್ತೆ ಸರ್. ಯಾಕೆಂದರೆ ಮದುವೆ ಊಟ ಬಂದವ್ರಿಗೆಲ್ಲರೂ ಪದೇ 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 ತಿನ್ನಿ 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 ಅಂತ ನಿಮ್ಮ ಹುಡುಗರು ಕೇಳೋದು, ಟೇಸ್ಟ್ ನೋಡಿ ಅನ್ನೋದು ಫುಲ್ ಖುಷಿ ಆಗುತ್ತೆ.
ಹೌದು. ಹೌದು.
ಬಂದವರೆಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಹೋಗ್ತಿದ್ದಾರೆ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲರೂ ಕೂಡ. ಇದೇ ರೀತಿ ಈ ಆಫರ್ ನಡೀಲಿ, ನಿಮ್ಮ ವಿವಾಹ ಭೋಜನ ಒಳ್ಳೇದಾಗಲಿ. ಇದು ಗೂಗಲ್ Adress ಸಿಗುತ್ತೆ ಸರ್? ಇದು ಗೂಗಲಲ್ಲಿ Adress ಸಿಗುತ್ತೆ.
ಸಿಗುತ್ತೆ ಸರ್.
ನಾವು ಕೂಡ ಗೂಗಲಲ್ಲಿ ನಮ್ಮ ಈ ವಿಡಿಯೋದಲ್ಲಿ ಇದರ ಲಿಂಕನ್ನು ಕೂಡ ಹಾಕಿರ್ತೀವಿ, ಗೂಗಲ್ ಮ್ಯಾಪ್ ಲಿಂಕನ್ನು ಕೂಡ ಹಾಕ್ತೀವಿ. ಬನ್ನಿ, ತಿನ್ನಲಿ, ಜನಕ್ಕೆಲ್ಲ ಒಳ್ಳೇದಾಗಲಿ. Thank you sir.
Thank you sir, thank you so much.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.